ನಮ್ಮದು ಗುಹೆ ಒಳಗೆ ಆ, ಪೂಜೆ ಇಲ್ಲ, ಮೇಲೆ ದ ಮೇಲೆ ಪೂಜೆ ಇದೆ, ಹೋಮ ಇದೆ. ಹೋಮ ಮುಂಚೆ ಹೋ- ಹೋದ ವರ್ಷ ಏನು ಆಗ್ತಾ ಇದೆ ಅದೇ ತಿ- ರೀತಿಯಲ್ಲಿ ನಾವು ಈಗ ಮಾಡ್ತೀವಿ. ಸರ್ಕಾರ ಆದೇಶ ಮತ್ತು ಕಾನೂ ಕೋರ್ಟಿನ ಆದೇಶ ನಾವು ಉಲ್ಲಂಘನೆ ಮಾಡೋದಿಲ್ಲ. ಏನು ಆದೇಶ ಮಾಡಿದೆ ಆ ಆದೇಶ ಪಾಲನೆ ಮಾಡ್ತೀವಿ. ಮತ್ತು ದತ್ತಪೀಠದ ಒಳಗೆ ನಮ್ಮ ಕಮಿಟಿ ಇದೆ, ಕಮಿಟಿ ಪರವಾಗಿ DATTA JAYANTHI ಅಲ್ಲಿ ನಡೆಯುತ್ತೆ. ಪೂಜಾ ವಿಧಿ ವಿಧಾನ ಹೋಸಲಿ ಏನಿದೆ ಆ ಥರನೇ ನಡೆಯುತ್ತೆ.
ಹ್ಮ್.
ಏನೂ ಅದರಲ್ಲಿ ಆ, ಇ- ಇದು ಬೇರೆ ರೀತಿಯಲ್ಲಿ ಏನೂ ಇಲ್ಲ. ನಾವು ಏನು ನಡೆಸಬೇಕು ಅದು ನಡೆಸ್ತಾ ಇದ್ದೀವಿ ಒಳಗೆ.
ವ್ಯವಸ್ಥಾಪನಾ ಸಮಿತಿನ ನೀವು ಹೇಗೆ ಸಹಕಾರ ಕೊಡ್ತಾ ಇದ್ದೀರಾ ಮುಸ್ಲಿಂ ಸಮುದಾಯದಿಂದ?
ನಾವೆಲ್ಲ ಸಹಕಾರ ನಮ್ಮದಿದೆ. ದತ್ತಪೀಠದಲ್ಲಿ ಎಲ್ಲ ಸಹಕಾರ ಕೂಡ ಇದೆ, ಯಾವುದೂ ಚೇಂಜಸ್ ಮಾಡಲ್ಲ. ದತ್ತಪೀಠಕ್ಕೂ ಹಾಗೇನೆ, ಉರುಸಿಗೂ ಹಾಗೇನೆ. ಏನು ದತ್ತಪೀಠದಲ್ಲಿ ನಡೆಯುತ್ತೆ ಅದೇ ರೀತಿ ಉರುಸು ಕೂಡ ಆಗತ್ತೆ, ಏನೂ ಚೇಂಜಸ್ ಆಗಲ್ಲ. ಕಾನು ಕೋರ್ಟ್ ಕಾನೂನು ಕಾ ಕೋರ್ಟ್ ಏನು ಹೇಳಿದೆ ಮತ್ತು ಸರ್ಕಾರ ಏನು ಹೇಳಿದೆ ಅದೇ ಪ್ರಕಾರದಲ್ಲಿ ನಾವು ನಡೆಯೋದು.
ಈಗ ವ್ಯವಸ್ಥಾಪನಾ ಸಮಿತಿ ಏನಿದೆ ಅದ್ರ ವಿರುದ್ಧವಾಗಿ ನಿಮ್ಮ ಸಮುದಾಯದವರೇ ಆಕ್ರೋಶನ ಹೊರಹಾಕಿದ್ದಾರೆ.
ಹೌದು,
ವ್ಯವಸ್ಥಾಪನಾ ಸಮಿತಿಯನ್ನ ತೆಗಿಬೇಕು, ಅದು ಬಿಜೆಪಿ ಪರ ಇದೆ ಅಂತ ಒಂದು ಇದು ಮಾಡ್ತಿದ್ದಾರೆ.
ಅವರಿಗೆ ಮಾಹಿತಿ ಕೊರತೆ ಇದೆ. ಅವರು ಸ್- ಇದು ಸುಪ್ರೀಂ ಕೋರ್ಟಿಂದ ಉ- ಕ- karnataka ಹೈಕೋರ್ಟಿಗೆ ಬಂದು ಹರ್- karnataka ಹೈಕೋರ್ಟ್ ಸರ್ಕಾರಕ್ಕೆ ಕೊಟ್ಟಿರೋದು ಕಮಿಟಿ ನೇಮಕ ಮಾಡಬೇಕು ಅಂತ. ಅವ್ರ ಕಮಿಟಿ ಏನಾದ್ರು ತೆಗಿಬೇಕಂದ್ರೆ ಸುಪ್ರೀಂ ಕೋರ್ಟಿಗೆ ಹೋಗಬೇಕು. ಸುಪ್ರೀಂ ಕೋರ್ಟಿಗೆ ಹೋಗಿ ಬೇಕಾದ್ರೆ ತೆಗೀಲಿ, ನಮ್ದೇನು ಅಡ್ಡಿ ಇಲ್ಲ. ಸುಮ್ಮನೆ ಇಲ್ಲಿ ಪತ್ರಿಕೆ ಕೊಟ್ಟು ಹೆಸರು ತಗೊಳೋದು, ಪಬ್ಲಿಸಿಟಿ ತಗೊಳೋದು ಏನು ಬೇಡ. ಅವರು ಏನಾರು ಮಾಡೋದಿದ್ರೆ ಅವರು ಸುಪ್ರೀಂ ಕೋರ್ಟ್ ಹೋಗಲಿ, ಕೋರ್ಟಿಂದ ನ್ಯಾಯಾಲಯಕ್ಕೆ ಏನಿದೆ ಅದು ತೀರ್ಕೊಂಡು ಇಲ್ಲಿ ಬರಲಿ.
ಓಕೆ, DATTA JAYANTHI ಹೇಗೆ ಸೆಲೆಬ್ರೇಟ್ ಮಾಡ್ತೀರಾ ಈ ಸಲ?
ಓಕೆ, ನಾವು ಭಾಳ ಚೆನ್ನಾಗಿ ಮಾಡ್ತಾಯಿದ್ದೀವಿ. ಊಟದ ವ್ಯವಸ್ಥೆ ಆಗ್ತಾಯಿದೆ, ಮತ್ತು ಅಲ್ಲಿ ವಾಹನ ನಿಲ್ಲಿಸೋದಕ್ಕೆ ಅವರು ಕುಡಿಯೋ ನೀರು ವ್ಯವಸ್ಥೆ, ಮತ್ತು ಶೌಚಾಲಯ ವ್ಯವಸ್ಥೆ ಎಲ್ಲ ಕ್ಲೀನಾಗಿದೆ. ಏನೂ ಅದರಲ್ಲಿ ಆ, ಮಹಿಳೆಯರು ಇ- ಆ, ಇಪ್ಪತ್ನಾಲ್ಕಕ್ಕೆ ಮಹಾಸತಿ ಹಂಸದೇವಿ ಜ ಪೂಜಾ ನಡೆಯುತ್ತೆ, ಅವರಿಗೂ ಕೂಡ ಊಟದ ವ್ಯವಸ್ಥೆ ಇದೆ. ಅಲ್ಲಿ ಮ- ಮಹಿಳೆಯರು ಬಂದರೆ ಬಳೆ, ಕುಂ ಅರಿಶಿಣ ಕುಂಕುಮ ಮತ್ತು ಹೂವು, ಆ, ಮ- ಎಲೆ ಅಡಿಕೆ ಮತ್ತು ಎಲೆ ಅಡಿಕೆ ಕೊಡೋದು ಆ ಸಂಪ್ರದಾಯ ಇದೆ. ಆ ಸಂಪ್ರದಾಯ ಪ್ರಕಾರದಲ್ಲಿ ಅವ್ರಿಗೆಲ್ಲ ಮಾಡ್ತೀವಿ.
ನಾಡಿನ ಸಮಸ್ತ ಜನತೆಗೆ ರೈನಿ ಫಿಲ್ಟರ್ ಸಂಸ್ಥೆಯಿಂದ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಶುಭಾಶಯಗಳು.
Rainwater harvesting, Rainy Filter, is simple yet significant tool for effortless rooftop rainwater harvesting.
Happy Christmas ಜೊತೆಗೆ ಹ್ಯಾಪಿ ನ್ಯೂ ಇಯರ್.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.